ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ನಮ ಗೋಧಿ ಹಿಟ್ಟದ ಬನ್ಸ್ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಮುಲ್ಪ ಯಾನ್ ಗೋಧಿ ಹಿಟ್ಟು ದೆತ್ತೊಂದೆ, ಓಲಾಪುಂಡು ಓ ಕಂಪನಿಲಾಪುಂಡು ಗೋಧಿ ಹಿಟ್ಟು ಆಂಡ ಆಂಡ್. ಅಂಚನೆ ಮುಲ್ಪ ನಾಲ್ ಪರ್ಂದ್ ದೆತ್ತೊಂದೆ, ಎಡ್ಡೆ ಪರ್ಂದ್ ದಿನ ಪರ್ಂದ್ ಉಂದೆನಿತ್ತೆ ಚೋಲ್ ದೆತ್ತುದು ಒಂಜಿ ಮಿಕ್ಸಿ ಜಾರ್ಗ್ ಪಾಡೊನ್ಗ. ನಿಕ್ಲು ಬೋಡಂಡ ಸ್ಮ್ಯಾಶ್ ಅರಡ್ಲ ಸ್ಮ್ಯಾಶ್ಲ ಮಲ್ಪೊಲಿ. ಮಿಕ್ಸಿ ಜಾರ್ ಪಾಂಡ ಸಣ್ಣ ಆಪುಂಡು ಪಂದ್ ಆತೆ. ಅವೆಡ್ ಬೊಕ ನೆಕ್ಕ್ ನಿಕ್ಲನುಸಾರ ನಿಕ್ಲು ಸಕ್ಕರೆ ಪಾಡೊನ್ಲೆ, ಬೊಕ ಕೊಜಪ್ಪು ಕೊಜಪ್ಪಂಡ ಮೊಸರು ಅವೆಲ್ಲ ಪಾಡ್ಯೆ, ಬೊಕ ಉಪ್ಪು ನಿಕ್ಲನುಸಾರ ಪಾಡೊಂದು ಸಣ್ಣ ಕಡೆದು ಒಂಜಿ ಪಾತ್ರೆಗ್ ಪಾಡೊಂಡೆ. ಐಕ್ ಒಂತೆ ಜೀರಿಗೆ ಪಾಡೊಂಡೆ, ಚೂರು ಸೋಡದ ಪೊಡಿ ಉಂದೆನ್ ಪಾಡ್ದ್ ಶೋಕು ನಮ ಇಂಚ ಬೆರವೊಡು. ತುಲೆ ಕೈಟಿಂಚ ಶೋಕು ಕಲಪೊಡು. ಒಂದು ಕಲಪನ ಒಂಥರ ತುಲೆ ಸ್ಮೂತ್ ಆದ್ ಬರ್ಪುಂಡು. ಆತ್ನೆಟ ನಮ ಶೋಕು ಇಂಚ ಕಲಪೊಡು, ನೀಟಾದ್ ತುಲೆ ಇಂಚ ಕ್ರೀಮಿ ಆದ್ ಬರ್ಪುಂಡು. ಇತ್ತೆ ನಮನೆಕ್ ಗೋಧಿ ಹಿಟ್ಟನ್ನು ಪಾಡ್ಗ. ಯಾನ್ ಒಟ್ರಾಸಿ ಅರ್ಧ ಕೆ ಜಿ ಗೋಧಿ ಹಿಟ್ಟು ಮುಲ್ಪನೆಕ್ ದೆತ್ತೊನುವೆ ಈನಿ ಬನ್ಸ್ ಮಲ್ಪರೆಗ್. ಉಂದೆನಿತ್ತೆ ನಮ ಶೋಕು ಬೆರವನ್ಗ, ನೀರು ಪಾಡ್ನ ಬೊಡ್ಚಿ. ತುಲೆ ಇಂಚ ಶೋಕು ಕಲಪೊಡು ಹಿಟ್ಟನ್ನು, ಇಂಚ ಸಾಫ್ಟ್ ಇಪ್ಪೊಡು, ಕೈ ಕಂಟೊಡು ಅಂಚ ನಮ ಹಿಟ್ಟನ್ನು ಕಲತೊನೊಡು. ಮುಲ್ಪ ಚೂರು ಯಾನ್ ಎಣ್ಣೆ ಪಾಡೊಂದುಲ್ಲ ನೆಕ್. ಎಣ್ಣೆ ಪಾಡ್ದು ಬೆರದು ಉಂದೆನ್ ಮುಚ್ಚಳ ಮುಚ್ಚಿದ್ ದೀಪೆ. ಯಾನ್ ಕತ್ತಲೆಗಿಂಚ ಹಿಟ್ಟನ್ನು ಕಲತುದೀದ್ ಬೊಲ್ಪುಗು ಚಾಗ್ ತಿಂಡಿಗ್ ಆಪುಂಡು ಪಂದ್ ಮಲ್ತೊಂದುಲ್ಲೆ. ನಿಕುಲು ಬೋಡಂಡ ಕಾಂಡೆ ಕಲತುದು ಬಯ್ಯಗ್ಲ ಮಲ್ಪೊಲಿ. ಒಟ್ರಾಶಿ ಒಂಜಿ ಎನ್ಮರ್ದ್ ಪತ್ತು ಗಂಟೆ ಒಂದು ಅಂಚನೆ ರೆಸ್ಟೆಡ್ ದಿಯೋಡಾಪುಂಡು. ಉಂದೆನ್ ಮುಚ್ಚಿದೀಯೆ. ಇತ್ತೊಂಜಿ ಬೊಲ್ಪುಗು ತುಲೆ ಇಂಚ ಆತಂಡ ತುಲೆ ಹಿಟ್ಟು ತುಲೆ ಇಂಚನೆ ಸಾಫ್ಟ್ ಇಪ್ಪೊಡು ಹಿಟ್ಟು, ಅಂಚಣ ಮಾತ್ರ ಬನ್ಸ್ ಸೋಕಾದ್ ಬರ್ಪುನು. ಇತ್ತೆ ತುಲೆ ಐಕ್ ಒಂಚೂರು ನಮ್ಮ ಕೈ ಕಂಟೊಮಿನೈಕ್ ಚೂರು ಹಿಟ್ಟು ಪಾಡ್ದು ನಮ ಇಂಚ ಕಲತೊನ್ಗ. ಜಾಸ್ತಿ ಹಾರ್ಡ್ ಮಲ್ಪುನ ಬೊಡ್ಚಿ, ಹಿಟ್ಟನ್ನು ಗಟ್ಟಿ ಮಲ್ಪರೆ ಅಲ್ಲಿ ಇಂಚ ಚೂರು ನಮ್ಮ ಕೈ ಕಂಟುಂಡು ಪಂದಾತೆ ಒಂಚೂರು ಹಿಟ್ಟನ್ನು ಬಿರ್ಕೊನ್ವೆ. ಬೊಕ ನಮ ತುಲೆ ಉತ್ತ ಒಂಜೊಂಜಿ ಉಂಡೆನ ಮಲ್ತೊನ್ಗ. ಒಂತೆ ಮಲ್ಲ ಮಲ್ಲ ಉಂಡೆನೆ ಮಲ್ಪಲೆ, ದಾಯೆಪಂಡ ಒಂದೆ ಲಾಟನಗ ನಮ ದಪ್ಪ ಲಾಟೊಡಾಪುಂಡು ಈ ಹಿಟ್ಟನ್ನು. ಅಂಚಾದ್ ಯಾನೊಂತೆ ಮಲ್ಲ ಮಲ್ಲನೆ ಉಂಡೆ ಪೂರ ರೆಡಿ ಮಲ್ತದು ದೀವೊನ್ವೆ. ಇತ್ತೆ ಹಿಟ್ಟು ಪಾಡ್ಜಿಂಡ ನಮ್ಮ ಕೈ ಕಂಟುಂಡು, ಅಂಚಾದ್ ಚೂರು ಹಿಟ್ಟು ಪಾಡೊನ್ನಿ. ಇತ್ತುಲೆ ಈತ್ ಈತ್ ಮಲ್ಲ ಉಂಡೆ ಮಲ್ತದು ಪೂರ ನಮ ರೆಡಿ ಮಲ್ತದು ದೀವೊನ್ಗ. ನಿಕುಲು ನನ್ನಲ ಎನ್ನ ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪಂದೆ ಪೋಡ್ಚಿ, ಆಯ್ನಾತ್ ಶೇರ್ ಮಲ್ಪಲೆ. ಇತ್ತೆ ತುಲೆ ಹಿಟ್ಟನ್ ಪೂರ ಉಂಡೆ ಮಲ್ತದು ರೆಡಿ ದೀವೊಂದಾತುಂಡು. ಯಾನ್ ಮಲ್ಲ ಮಲ್ಲ ಸೈಜ್ದ ಉಂಡೆನ್ ಮಲ್ತೊಂದೆ. ಇತ್ತೆ ಉಂದೆನ್ ನಮ ಲಾಟುಗ. ಉಂದೆ ಲಾಟುನಲ ಅಂಚನೆ ಮಸ್ತ್ ತೆಲು ಲಾಟರೆ ಬಲ್ಲಿ, ಒಂತೆ ದಪ್ಪನೆ ಲಾಟುಡು. ತುಲೆ ಐಕ್ ಚೂರು ಹಿಟ್ಟು ಪಾಡ್ದೆ ಯಾನ್ ಉಂದೆನ್ ದಪ್ಪ ಲಾಟುವೆ. ಜಾಸ್ತಿ ಪ್ರೆಸ್ ಮಲ್ತ್ ನಿಗುಲು ನೆನ್ ಚಪಾತಿ ಲಾಟುನು ಬೊಡ್ಚಿ ಪೂರಿನ ಒಂತೆ ಹದೋಟು ಲಾಟುಲೆ. ಈತ್ ದಪ್ಪ ಇಪ್ಪೊಡು ಮಸ್ತ್ ತೆಳು ಆಂಡ ಅವು ಪೂರಿದ ಲೆಕ್ಕ ಆಪುಂಡು. ಅಂಚಾದ್ ಒಂತೆ ದಪ್ಪನೆ ಇಪ್ಪಡ್. ನನೊಂಜಿಲ ಅಂಚನೆ ಲಾಟ ತೋಜ್ಪಾವೆ. ಅವ್ಲಂತುಲೆ ಯಾನ್ ಮೆದೂಟು ಹದೋಟು ಜಾಸ್ತಿ ಪ್ರೆಸ್ ಮಲ್ತದ ನಮ ಲಾಟರಿಗ್ ಬಲ್ಲಿ. ಇಂಚ ತುಲೆ ಈತ್ ದಪ್ಪ ಬುಡು ತುಲೆ ಒಂತೆ ದಪ್ಪನೆ ದೀಲೆ. ಇಂಚ ಪೂರ ಲಾಟದ ರೆಡಿ ಮಲ್ತದ ದೀವೊನ್ಗ. ಅವೆಡ್ ಬೊಕ್ಕ ಯಾನ್ ಎಣ್ಣೆಲ ಮೂಲು ಬೆಚ್ಚಾವರೆ ದೀತೆ. ಎಣ್ಣೆ ಸರಿಯಾದ ಕಾಯಿಗಿನ ನಮ ಈ ಬನ್ಸ್‌ನು ಕಾಯ್ಪೊಡು. ಇತ್ತೆ ನಮ್ಮ ಗ್ಯಾಸ್‌ನು ಮೀಡಿಯಂ ಫ್ಲೇಮ್ಡ್ ದೀವೊಡು, ಹೈ ಫ್ಲೇಮ್ಡ್ ಬೊಡ್ಚಿ. ಇತ್ತೆ ಎಣ್ಣೆ ಸರಿ ಕಾಯ್ದಿಪ್ಪನ ನಮ ಈ ಬನ್ಸ್‌ನು ಪಾಡ್ದು ರಡ್ಡ್ ಸೈಡೆಲ್ಲ ಶೋಕು ಕಾಯವೊಡು ಮೀಡಿಯಂ ಫ್ಲೇಮ್ಡ್. ಹೈ ಫ್ಲೇಮ್ಡ್ ಕಾಯ್ತಂಡ ನಡು ಕಾಯುಜಿ, ಖಾಲಿ ಪಿದೈ ಮಾತ್ರ ಕಲರ್ ಬರ್ಪುಂಡು. ಅಂಚಾದ್ ತುಲೆ ಇಂಚ ರಡ್ಡ್ ಸೈಡ್ಲ ಶೋಕು ಮೀಡಿಯಂ ಫ್ಲೇಮ್ಡ್ ಕಾಯ್ತಿಗಿನ ತುಲೆ ಕಲರ್ ಏತ್ ಶೋಕು ಬೈದುಂಡು. ಕೆಲವೆರ್ ಮೈದಾ ಹಿಟ್ಟು ತಿನ್ಪುಜೆರ್, ಅಂಚಿನಗ್ಲು ಖಂಡಿತ ನಿಗುಲು ಗೋಧಿ ಹಿಟ್ಟುಡ್ಲ ಮಲ್ಪುಲೆ. ಫ್ಲೇವರ್ ಅಂತ ಚೇಂಜ್, ರುಚಿ ಮಾತ್ರ ಚೇಂಜ್ ಆಪುಂಡು. ಗೋಧಿ ಹಿಟ್ಟದ ಬೇತೆ ಟೇಸ್ಟ್ ಇಪ್ಪುಂಡು, ಮೈದಾ ಹಿಟ್ಟದ ಬೇತೆ ಟೇಸ್ಟ್ ಇಪ್ಪುಂಡು. ತುಲೆ ಇತ್ತೆ ಒಂಜಿ ಕಾಯಿ ಇದ್ದುಂಡು, ಉಂದೆನಿತ್ತೆ ನಮ ದೆತ್ತಿವೊನ್ಗ. ಉಂದು ಜಾಸ್ತಿ ಎಣ್ಣೆಲದಲ ಒಯ್ಪುಜಿ. ಅಂಚನೆ ನನೊಂಜಿಲ ನಿಗ್ಲೆಗ್ ಕಾಯ್ತದ ತೋಜ್ಪಾವೆ. ಅವೇ ಎಣ್ಣೆ ಗಿತ್ಯಾನ ನನೊಂಜಿ ಮಲ್ತಿತ್ತಿನ ಪೂರಿನ ಪಾಡೊಂದುಲ್ಲೆ. ಏತ್ ಶೋಕು ತುಲೆ ಉಬ್ಬುದು ಬರ್ಪುಂಡು ತುಲೆ. ಮೇಲುಗು ಚೂರು ಇಂಚ ಎಣ್ಣೆ ರಟ್ಟಂಡ ಯಾವುಂಡು, ಉಂದು ಶೋಕು ಉಬ್ಬುದು ಬರ್ಪುಂಡು ತುಲೆ. ಉಂದೆನಿತ್ತೆ ಮಗ್ತದ್ಲ ನಮ ರಡ್ಡ್ ಸೈಡೆಡ್ಲ ಸೋಕು ಕಾಯಂಡ ಆಂಡ್. ಹೋಟೆಲ್ಡ್ ಪೂರ ನಮಕ್ ಮೈದಾ ಹಿಟ್ಟದನ್ನೇ ಬನ್ಸ್ ತಿಕ್ಕೊಂಡು. ಇತ್ತೆ ಯಾನ್ ಮುಲ್ಪ ಗೋಧಿ ಹಿಟ್ಟದಲ ಮಲ್ತೆ. ಮೈದಾ ಹಿಟ್ಟದ ಆಲ್ರೆಡಿ ಮಲ್ತದ ವಿಡಿಯೋ ಅಪ್ಲೋಡ್ ಮಲ್ದೆ, ಅವೆಲ್ಲವರ ತೂಲೆ. ಶೋಕು ಉಬ್ಬುದು ಬೈದಂಡು ತುಲೆ ಗೋಧಿ ಹಿಟ್ಟದಲ ಬನ್ಸ್. ಇಂಚನೆ ವರದಿನ ಪೂರ ಬನ್ಸ್‌ನ ಕಾಯ್ತದ ನಮ ರೆಡಿ ದೀವೊನ್ಗ. ನಿಕ್ ಚಟ್ನಿದಲ ಬೋಡೊಂದಿಜ್ಜಿ, ಪಂಡ ಸ್ವೀಟ್ನೆಸ್ ಅಂತೆ ಪಾಡ್ದ. ಒಂಜಿ ವೇಳೆ ಸ್ವೀಟ್ ಜಾಸ್ತಿ ಇಷ್ಟ ಇಜ್ಜಂದಾಗ್ಲು ಕಮ್ಮಿಲ ಪಾಡೊನೊಲಿ. ಇತ್ತೆ ತುಲೆ ಬನ್ಸ್ ಪೂರ ರೆಡಿ ಆಂಡ್. ಖಂಡಿತ ನಿಕುಲೊರ ಟ್ರೈ ಮಲ್ಪಲೆ. ಅಂಚನೆ ಒರಿಯಗಾಂಡಲ ಶೇರ್ ಮಲ್ಪಂದೆ ಪೋವೊಡ್ಚಿ. ಒಂತುಲೆ ಗೋಧಿ ಹಿಟ್ಟುಡು ಮಲ್ದನೆಡ್ದಾತ್ರ ಉಲಾಯಿ ಪೂರ ಕಲರ್ ಚೂರು ಗೋಧಿ ಹಿಟ್ಟು ಒಂಥರ ಕಲರ್ ಚೇಂಜ್ ಉಂಡು. ಮೈದಾ ಹಿಟ್ಟಂಡ ಮಡಿ ಬೊಲ್ದು ಬರ್ಪುಂಡು. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡಂದೆನ್ನುವೆ. ಧನ್ಯವಾದ.